ನಮಸ್ಕಾರ ರೈತ ಬಾಂಧವರು, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ ಒಳಗ ಕಪ್ಪು ಚುಕ್ಕಿಗಳು ಮತ್ತು ಕಾಳ ಮಮ್ಮಿಫಿಕೇಶನ್ ಆದ ರೀತಿ ಅಥವಾ ರಾಟಿಂಗ್ ಆದ ರೀತಿ ಕಂಡು ಬರತ್ತಾವು. ಈ ರೀತಿ ಕಂಡು ಬರಾಕ ಕಾರಣಗಳೇನೇನು ಮತ್ತು ಅದರ ನಿಯೋಜನೆ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಈ ರೀತಿ ಆಗ್ಲಕ್ಕ ಮೊದಲ ಕಾರಣಗಳೇನೇನಪ್ಪ ಅಂತಂದ್ರ, ಫಳಮಾಶಿ ಅಂತ ಹೇಳಿ ಒಂದು ಕೀಟ ಕಂಡು ಬರತೈತಿ. ಈ ಫಳಮಾಶಿ ಮರಾಠಿ ಒಳಗ ಅಂತ ಕರೀತಾರ. ಇದನ್ನ ಕನ್ನಡ ಒಳಗ ಹಣ್ಣು ಕೊರಕ ಕೀಟ ಅಥವಾ ಮೋತ್ ಅಂತ ಏನ್ ಕರಿತಾರಲ್ಲ, ಇದು ಮೋತ ದಾಳಂಬ್ರಿ ಒಳಗೆ ಜಾಸ್ತಿಯಾಗಿ ಮೊದಲು ಹಣ್ಣಾದ ರೀತಿ ಹಣ್ಣಾದಾಗ ದಾಳಂಬ್ರಿ ಒಳಗೆ ಹೋಲ್ ಮಾಡ್ತಿತ್ತು. ಇವಾಗ ಅದೇ ರೀತಿ ದ್ರಾಕ್ಷಿ ಒಳಗು ಇದರ ತೊಂದರೆ ಜಾಸ್ತಿ ಕಂಡು ಬರತೈತಿ. ಇದ ಇವಾಗ ಎರಡು ವರ್ಷಗಳಿಂದ ನಿರಂತರವಾಗಿ ಕೆಲವೊಂದಿಷ್ಟು ಪ್ಲಾಟ್ ಒಳಗೆ ಕಂಡು ಬರತ್ತಿತ್ತು. ಆದ್ರೆ ಈ ವರ್ಷ ಜಾಸ್ತಿಯಾಗಿ ಎಲ್ಲರ ಪ್ಲಾಟ್ನಾಗ ಕಂಡು ಬರತೈತಿ. ಇದು ಕಂಡ ತಕ್ಷಣ ನಿಮಗೆ ಯಾವ ರೀತಿ ತೊಂದರೆಗಳು ಕಂಡು ಬರ್ತಾವ ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ನಾವು ತಿಳಿದುಕೊಳ್ಳೋಣ. ಇದು ನಿಮ್ಮ ಪ್ಲಾಟ್ನಾಗ ಕಂಡು ಬರ್ತಂದ್ರೆ ಏನಾಗ್ತೈತಿ, ಗೊನೆಗಳ ಮೇಲೆ ಕಪ್ಪು ಚುಕ್ಕಿಗಳು ಅಥವಾ ಒಂದು ರೀತಿ ಹೋಲಾದ ರೀತಿ ಕಂಡು ಬರ್ತೈತಿ. ಇದರಿಂದ ಏನಾಗ್ತೈತಿ, ಅದು ಪೂರಾ ಕಾಳಿನೊಳಗಿದ್ದ ಗರ್ಭವನ್ನೆಲ್ಲ ತಿಂದು ಕಾಳ ಮೆತ್ತಗಾಗಿ ಅಥವಾ ರಾಟಿಂಗ್ ಆದ ರೀತಿ, ಮಮ್ಮಿಫಿಕೇಶನ್ ಆದ ರೀತಿ ಈ ರೀತಿ ಕಂಡು ಬರ್ತೈತಿ. ಇದರಿಂದ ಏನಾಗ್ತೈತಿ, ಮತ್ತೆ ಅದ್ರೊಳಗೆ ಒಂದು ರೀತಿಯ ಕೀಟ ಹುಟ್ಕೊಂಡು ಇಡೀ ಪೂರ್ತ ಪ್ಲಾಟ್ ಎಲ್ಲ ಲಾಸ್ ಆಗೋ ಸಾಧ್ಯತೆ ಇರ್ತೈತಿ. ಆದ ಕಾರಣದಿಂದ ನಿಮ್ಮ ಪ್ಲಾಟ್ನಾಗ ಇದೇ ರೀತಿಯ ಯಾವ್ದಾದ್ರು ಕೀಟ ಅಥವಾ ಫಳಮಾಶಿ ಕಂಡು ಬಂದಿತ್ತು ಅಥವಾ ಹಣ್ಣು ಕೊರಕ ಹುಳು ಕಂಡು ಬಂದಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಎಲ್ಲೋ ಸ್ಟಿಕ್ಕಿ ಟ್ಯಾಪ್ ಐವತ್ತರಿಂದ ನೂರು ಟ್ಯಾಪ್ಗಳನ್ನ ನಿಮ್ಮ ಪ್ಲಾಟ್ ಒಳಗ ಹಾಕೊಡ್ರಿ. ಇದರಿಂದ ನಿಮ್ಗೆ ಯಾವುದೇ ರೀತಿಯ ಕೀಟಗಳ ಹಾವಳಿ ಇತ್ತಂದ್ರೂ ಕಡಿಮೆ ಆಗಕ್ಕೆ ಅನುಕೂಲ ಆಗ್ತೈತಿ. ಅಧಿಕ ಮಾಹಿತಿಗಾಗಿ Grape Master app install ಮಾಡ್ಕೊರಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ Grape Master YouTube channel ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ನಮಸ್ಕಾರ.